ಬಳ್ಳಾರಿಯ ವಿಜಯನಗರ ಶ್ರೀಕೃಷ್ಣದೇವರಾಯ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವ ರಾಜ್ಯ ಮಟ್ಟದ ಯುವ ಜನೋತ್ಸವ ಕಾರ್ಯಕ್ರಮಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. 5 ದಿನಗಳ ಕಾಲ ನಡೆಯಲಿರುವ ಈ ಕಾರ್ಯಕ್ರಮದಲ್ಲಿ ರಾಜ್ಯದ 21 ವಿಶ್ವವಿದ್ಯಾಲಯಗಳ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಚರ್ಚಾ, ಚಿತ್ರಕಲೆ, ಪ್ರಬಂಧ, ನೃತ್ಯ, ವಸ್ತು ಪ್ರದರ್ಶನ ಸೇರಿದಂತೆ ಹಲವು ಸ್ಪರ್ಧೆಗಳಲ್ಲಿ ಸ್ಪರ್ಧಿಸಲಿದ್ದಾರೆ.
ನೆಕ್ಸ್ಟ್ ಇಯರ್ ಈ ಕ್ಯಾಂಪಸ್ ಅಲ್ಲಿ
ಈ ಕುರಿತು ಕುಲಪತಿ ಪ್ರೊಫೆಸರ್ ಎಂ ಮುನಿರಾಜ್, ಇಂದಿನ ಯುವ ಜನತೆಗೆ ಪಠ್ಯದ ಜೊತೆಗೆ ಸಮಾಜದಲ್ಲಿ ತೊಡಗಿಸಿಕೊಳ್ಳುವಂತೆ ಚಟುವಟಿಕೆಗಳು ಸೇರಿದಂತೆ ಕ್ರೀಡಾ ಮನೋಭಾವವನ್ನು ಬೆಳೆಸುವುದು ಅಗತ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಜನಪ್ರತಿನಿಧಿಗಳು ನಮಗೆ ಸಹಕಾರ ಮಾಡಿದರೆ ಈ ವಿಶ್ವವಿದ್ಯಾನಿಲಯವನ್ನು ಭಾರತದ ಭೂಪಟದಲ್ಲಿ ಒಂದು ಅತ್ಯುತ್ತಮ ವಿಶ್ವವಿದ್ಯಾನಿಲಯ, ಕ್ರೀಡಾ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಒಂದು ವಿಶ್ವವಿದ್ಯಾನಿಲಯ ಆಗಬೇಕು ಅಂತ ನನ್ನ ಮನಸ್ಸಲ್ಲಿದೆ.
ಬೇರೆ ಬೇರೆ ಜಿಲ್ಲೆಯ
ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಯುವಜನರಲ್ಲಿ ಭಾವೈಕ್ಯತೆ ಮತ್ತು ಸಾಮರಸ್ಯ ತುಂಬುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಅವಶ್ಯವಾಗಿದೆ. ಯುವ ಜನತೆಯ ಮಾನಸಿಕ ಆರೋಗ್ಯ ಉತ್ತಮವಾಗಿದ್ದಾಗ ಸಮಾಜದ ವಾತಾವರಣ ಉತ್ತಮವಾಗಿರಲು ಸಹಕಾರಿ ಎಂದರು.
ವಿದ್ಯಾರ್ಥಿಗಳು ಯಾವ ಈ ರೀತಿ NSS ಶಿಬಿರಗಳಲ್ಲಿ ಭಾಗಿಯಾಗ್ತಾ ಹೋದ್ರೆ ನಮ್ಮಲ್ಲಿ ಅಸೂಹೆ ಮತ್ತೆ ಅಹಂಕಾರ ಮತ್ತೆ ಈ ಭೇದ ಭಾವ, ಅಸಮಾನತೆ ಇವೆಲ್ಲವನ್ನು ಕೂಡ ನಿವಾರಣೆ ಮಾಡ್ಬೋದು ಅನ್ನೋಂಥದ್ದು ನನ್ನ ಭಾವನೆ ಇದೆ.
ತುಂಬ ಥರ ಕಾಂಪಿಟೇಷನ್ಸ್ಗಳು ನಡೀತಾ ಇದೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಪ್ರಜ್ಞಾ, ಯುವಜನೋತ್ಸವ ಕಾರ್ಯಕ್ರಮದಲ್ಲಿ ಹಲವು ಸ್ಪರ್ಧೆಗಳನ್ನು ಆಯೋಜಿಸಿರುವುದರಿಂದ ತಮ್ಮ ಪ್ರತಿಭೆ ಅನಾವರಣಕ್ಕೆ ವೇದಿಕೆ ಕಲ್ಪಿಸಿರುವುದು ಸಂತಸದ ಸಂಗತಿ ಎಂದು ಹೇಳಿದರು.
ಅದರಲ್ಲಿ ಡ್ಯಾನ್ಸ್ ಇರ್ಬೋದು, ಸಿಂಗಿಂಗ್, ಡ್ರಾಯಿಂಗ್, ಕ್ವಿಝ್, ಇದೆಲ್ಲ ಬಂದ್ಬಿಟ್ಟು ಜನರಲ್ ನಾಲೆಡ್ಜ್. ನಮಗೆ ಏನೇನು ಜನರಲ್ ನಾಲೆಡ್ಜ್ ಬೇಕು ಅದೆಲ್ಲದನ್ನು ಇಲ್ಲಿ ಕ್ವಿಝ್ ಮುಖಾಂತರ ನಾವು ತಿಳ್ಕೊಬೋದು. ಡಿಬೇಟ್ ಮಾಡಿದ್ರೆ ನಮ್ಮ ನಾಲೆಡ್ಜ್ ಇನ್ನೂ ಇಂಪ್ರೂವ್ ಆಗುತ್ತೆ. ನಮ್ಗೆ ಗೊತ್ತಿಲ್ಲದೆ ಇರೋ ಅಂಶಗಳನ್ನ ಬೇರೆ ಆಪೋಸಿಟ್ ಟೀಮಿಂದ ತಿಳ್ಕೊಬೋದು. ಆಮೇಲೆ ಡ್ಯಾನ್ಸಿಂದ ನಮ್ಮ ಕ್ರಿಯೇಟಿವಿಟಿ ಇಂಪ್ರೂವ್ ಆಗುತ್ತೆ.
ಮತ್ತೋರ್ವ ವಿದ್ಯಾರ್ಥಿನಿ ವಿದ್ಯಾ, ಕೇವಲ ಪಠ್ಯಕ್ಕೆ ಸೀಮಿತವಾಗದೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ಗುರುತಿಸಿಕೊಳ್ಳುವುದು ಸಹ ಇಂದಿನ ಅಗತ್ಯವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಎಲ್ಲ ಯೂತ್ಗಳಿಗೂ ಬೇರೆ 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 ಜಾಗಕ್ಕೆ ಹೋಗಿ ಬೇರೆ ಬೇರೆ ಊಟನ ತಿಂದು ಬೇರೆ ಬೇರೆ ಜನದ ಜೊತೆ ಬೆರೆಯೋದು is not that much easy. Like ಎಲ್ಲದು ಮನೇಲಿ ಇದ್ದಿದ್ದ ಥರ ಅಲ್ಲ. ಸೊ ಈ ಥರ ಕ್ಯಾಂಪ್ಗೆಲ್ಲ ಬರಬೇಕು, ಜನರಲ್ ನಾಲೆಜ್ ಎಲ್ಲ ತಿಳ್ಕೊಬೇಕು. ಸೊ ಇದು ತುಂಬ ಒಳ್ಳೆ ಪ್ರೋಗ್ರಾಮ್ ಅಂತ ಹೇಳಿ.
ಇನ್ನೋರ್ವ ವಿದ್ಯಾರ್ಥಿ ಸೂರಜ್, ವಿವಿಧ ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ನಮ್ಮ ಸಂಸ್ಕೃತಿ ಕುರಿತು ಯುವಜನತೆಗೆ ಮಾಹಿತಿ ನೀಡುತ್ತಿದ್ದೇವೆ ಎಂದರು.
ಸಂಸ್ಕೃತಿಯ ಸೊಗಡನ್ನ, ಪರಂಪರೆಯನ್ನ ಡೊಳ್ಳು ಕುಣಿತ ವೀರಗಸೆಯ ಮೂಲಕ ಸಾರಿದ್ದಾರೆ. ಸುಮಾರು 5 ದಿನಗಳ ಕಾಲ ನಾವಿಲ್ಲಿ ಇರ್ತಾ ಇದ್ದೇವೆ. ಬೇರೆ ಬೇರೆ ಯೂನಿವರ್ಸಿಟಿಯ ಬೇರೆ ಬೇರೆ ಕಾಲೇಜುಗಳ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಒಗ್ಗಟ್ಟಿನ ಮೂಲಕ ಈ ಕ್ಯಾಂಪನ್ನು ನಾವು ಯಶಸ್ವಿಗೊಳಿಸಲಿಕ್ಕಿದ್ದೇವೆ.